rahul gandhi ಜೊತೆ ಅರ್ಧ ಗಂಟೆಗೂ ಹೆಚ್ಚು ಕಾಲ ಸಿದ್ದು ಚರ್ಚೆ. ಡಿಕೆಶಿ ಬಗ್ಗೆ rahul gandhi ಜೊತೆ ಸಿದ್ದು ಸಮಾಲೋಚನೆ. ಕೆಪಿಸಿಸಿ ಅಧ್ಯಕ್ಷರಾಗಿ ಡಿಕೆಶಿ ಮುಂದುವರೆಸದಂತೆ ಸಿದ್ದು ಮನವಿ. rahul gandhiಗೆ ಮುಖ್ಯಮಂತ್ರಿ siddaramaiah ಆಗ್ರಹ. rahul gandhi ಎಲ್ಲವನ್ನೂ ಇಂಚಿಂಚು ವಿವರಿಸಿದ್ರಂತೆ ಸಿದ್ದು. ಪಕ್ಷದಲ್ಲಿ ಡಿಕೆಶಿ ಸರ್ವಾಧಿಕಾರ ಹೆಚ್ಚಾಗಿದೆ ಅಂತ ಸಿದ್ದು ಆರೋಪ. ಎಲ್ಲ ನಿರ್ಧಾರಗಳನ್ನ ಏಕಪಕ್ಷೀಯವಾಗಿ ತೆಗೆದುಕೊಳ್ತಿದ್ದಾರೆ. ಸೀನಿಯರ್ಗಳನ್ನ ಡಿಕೆಶಿ ಗಣನೆಗೆ ತಗೊಳ್ತಿಲ್ಲ. ಡಿಕೆಶಿ ಡಿಸಿಎಂ ಆಗಿದ್ದರೆ ಎರಡು ಪ್ರಬಲ ಖಾತೆಗಳಿವೆ. ಜೊತೆಗೆ ಡಿಕೆ ಶಿವಕುಮಾರ್ ಕೆಪಿಸಿಸಿ ಅಧ್ಯಕ್ಷ ಸಹ ಆಗಿದ್ದಾರೆ. ಒಬ್ಬ ವ್ಯಕ್ತಿಗೆ ಇಷ್ಟೆಲ್ಲಾ ಪ್ರಾಮುಖ್ಯತೆ ಕೊಡ್ತಿರೋದೇಕೆ? ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದ್ದು ಡಿಕೆಶಿಯಿಂದ ಮಾತ್ರ ಅಲ್ಲ, ಎಲ್ಲರ ಸಾಮೂಹಿಕ ಪ್ರಯತ್ನದಿಂದ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಹೀಗಿದ್ದಾಗ ಡಿಕೆ ಶಿವಕುಮಾರ್ಗೆ ಮಾತ್ರ ಯಾಕೆ ವಿಶೇಷ ಆದ್ಯತೆ? ನೀವು ಕೊಡುತ್ತಿರುವ ಸಲುಗೆ ಡಿಕೆಶಿ ಏಕಚಕ್ರಾಧಿಪತ್ಯಕ್ಕೆ ಕಾರಣ. rahul gandhiಗೆ ಮನವರಿಕೆ ಮಾಡಿಕೊಟ್ಟಿರೋ siddaramaiah. ನಿನ್ನೆ rahul gandhi ಜೊತೆಗೆ CM siddaramaiah ಅವರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಡಿಕೆಶಿ ವಿರುದ್ಧ ಚರ್ಚೆ ಮಾಡಿದ್ದಾರೆ. ಡಿಕೆಶಿ ಬಗ್ಗೆ rahul gandhi ಜೊತೆ ಸಿದ್ದು ಸಮಾಲೋಚನೆ ನಡೆಸಿದ್ದಾರೆ. rahul gandhiಗೆ siddaramaiah ಆಗ್ರಹಿಸಿದ್ದಾರೆ. rahul gandhiಗೆ ಎಲ್ಲವನ್ನೂ ಇಂಚಿಂಚು ವಿವರಿಸಿದ್ರಂತೆ ಸಿದ್ದು. ಪಕ್ಷದಲ್ಲಿ ಡಿಕೆಶಿ ಸರ್ವಾಧಿಕಾರ ಹೆಚ್ಚಾಗಿದೆ ಅಂತ ಸಿದ್ದು ಆರೋಪಿಸಿದ್ದಾರೆ. ಡಿಕೆ ಶಿವಕುಮಾರ್ ಎಲ್ಲ ನಿರ್ಧಾರಗಳನ್ನ ಏಕಪಕ್ಷೀಯವಾಗಿ ತೆಗೆದುಕೊಳ್ತಿದ್ದಾರೆ. ಸೀನಿಯರ್ಗಳನ್ನ ಡಿಕೆಶಿ ಗಣನೆಗೆ ತೆಗೆದುಕೊಳ್ತಿಲ್ಲ. ಡಿಕೆಶಿ ಡಿಸಿಎಂ ಆಗಿದ್ದರೆ ಎರಡು ಪ್ರಬಲ ಖಾತೆಗಳಿವೆ. ಜೊತೆಗೆ ಡಿಕೆ ಶಿವಕುಮಾರ್ ಕೆಪಿಸಿಸಿ ಅಧ್ಯಕ್ಷ ಸಹ ಆಗಿದ್ದಾರೆ. ಒಬ್ಬ ವ್ಯಕ್ತಿಗೆ ಇಷ್ಟೆಲ್ಲಾ ಪ್ರಾಮುಖ್ಯತೆ ಕೊಡ್ತಿರೋದೇಕೆ ಅಂತ ಪ್ರಶ್ನೆ ಹಾಕಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದ್ದು ಡಿಕೆಶಿಯಿಂದ ಮಾತ್ರ ಅಲ್ಲ, ಎಲ್ಲರ ಸಾಮೂಹಿಕ ಪ್ರಯತ್ನದಿಂದ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಹೀಗಿದ್ದಾಗ ಡಿಕೆ ಶಿವಕುಮಾರ್ಗೆ ಮಾತ್ರ ಯಾಕೆ ವಿಶೇಷ ಆದ್ಯತೆ? ನೀವು ಕೊಡುತ್ತಿರುವ ಸಲುಗೆಯೇ ಡಿಕೆಶಿ ಏಕಚಕ್ರಾಧಿಪತ್ಯಕ್ಕೆ ಕಾರಣವಾಗಿದೆ. rahul gandhiಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ.